ಹಾಯ್, ನಮಸ್ಕಾರ ಪ್ರಿಯ ವೀಕ್ಷಕರೇ, welcome to my channel kathegudu. ಯಾರೆಲ್ಲ ಇನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಪ್ರೋತ್ಸಾಹಿಸಿ. ಅರುಣಾನುರಾಗದ ಹನ್ನೊಂದನೇ ಅಧ್ಯಾಯವನ್ನು ನೀವೀಗಾಗಲೇ ಓದಿದ್ದೀರಾ. ಹನ್ನೆರಡನೇ ಅಧ್ಯಾಯವನ್ನು ಶುರು ಮಾಡೋಣ. ಅರು, ಗಾಡಿ ನೀನೇ ಓಡಿಸು, ನಾನು ಹಿಂದೆ ಕೂರ್ತೀನಿ ಅಂತ ಹೇಳ್ತಾಳೆ ಪೂಜಾ. ಹೋ ಮೇಡಮ್, ಏನು ಚಾಟಿಂಗ್ನಲ್ಲಿ ಬ್ಯುಸಿನಾ? ಅಯ್ಯೋ ಹಾಗೇನಿಲ್ಲ, ಮೆಸೇಜ್ ಮಾಡಿಲ್ಲ ಅಂದರೆ ಇನ್ನು ಗೋಳಾಡ್ಬಿಡ್ತಾನಷ್ಟೆ, ಅದಕ್ಕೆ ಎಂದಳು Pooja. Okay okay, carry on. ಸರಿ ಕೀ ಕೊಡಿಲಿ ಎಂದು ಕೀ ಪಡೆದು ಗಾಡಿ ಸ್ಟಾರ್ಟ್ ಮಾಡಿ ಕನ್ನಡಿಯಲ್ಲಿ ಮುಖ ನೋಡ್ಕೊಳ್ತಾ ಹೆಲ್ಮೆಟ್ ಹಾಕ್ಕೊಂಡು ನಿಧಾನವಾಗಿ ಹೊರಡ್ತಾಳೆ ಅರುಣ. ಗಾಡಿಯಲ್ಲಿ ಬರ್ತಾ ಇದ್ದರೆ ತಂಗಾಳಿ ಕೂಡ ಅತಿ ಆಸೆಯಿಂದ ಅವಳ ಮೈ ಸೋಕಬೇಕೆಂದು ತಣ್ಣಗೆ ಅವಳ ಹತ್ರ ಬಂದು ಅವಳ ಮುಂಗುರುಳನ್ನು ಹಾರಿಸಿ ಮುತ್ತಿಕ್ಕಿ ಮುಂದೆ ಸಾಗ್ತಾ ಇತ್ತು. ದೇವಸ್ಥಾನದ ಹತ್ರ ಬರ್ತಿದ್ದಾಗೆ ಗಾಡಿಯನ್ನು ಪಾರ್ಕ್ ಮಾಡಿ, ಲೇ ಪೂಜಾ, ದೇವಸ್ಥಾನ ಬಂತು, ಇವಾಗಾದರೂ ಸ್ವಲ್ಪ ಹೊತ್ತು ದೇವರ ಧ್ಯಾನ ಮಾಡಬಾರ್ದಾ ಅಂತ ಹೇಳ್ತಾಳೆ ಅರುಣ. ಅಲ್ಲ ಕಣೆ, ಪ್ರಾಜೆಕ್ಟ್ ಸಿಕ್ಕಿರೋ ಖುಷಿಗೆ ಪಾರ್ಟಿಗೋ ಪಬ್ಗೋ ಕರ್ಕೊಂಡು ಹೋಗ್ತೀಯಾ ಅಂತ ಖುಷಿಯಾಗಿ ಬಂದರೆ ದೇವಸ್ಥಾನ ಕರ್ಕೊಂಡು ಬಂದಿದ್ಯಾ. ಲೇ, ದೇವರು ಮುಖ್ಯ ಮೊದಲು, ಅವನಿಂದನೇ ನಾವೆಲ್ಲ, ಗೊತ್ತಾಯ್ತಾ ಅಂತ ಹೇಳ್ತಾಳೆ ಅರುಣ. ಅಮ್ಮ ತಾಯಿ, ನಿನ್ನ ದೇವರು ನಿನ್ನಿಷ್ಟ, ನನಗೇನು ಕೊಟ್ಟಿದ್ದಾನೆ ನಿನ್ನ ದೇವರು ಹೇಳು ನೋಡೋಣ. ಚಿಕ್ಕ ವಯಸ್ಸಲ್ಲೇ ಅಮ್ಮನ ಕಳ್ಕೊಂಡೆ, ತಾಯಿ ಪ್ರೀತಿ ಕೊಡಬೇಕಿದ್ದ ಚಿಕ್ಕಮ್ಮ ರಾಕ್ಷಸಿಯಾಗಿ ಕಾಡಿದ್ಲು. ಕಡೆಗೆ ಅಪ್ಪನ ಪ್ರೀತಿನೂ ಇಲ್ಲದೆ ಮನೆಯಿಂದ ಜೀವ ಉಳಿದ್ರೆ ಸಾಕು ಅಂತ ಓಡ್ ಬಂದು ಅನಾಥಾಶ್ರಮದಲ್ಲಿ ಬೆಳೆದೆ. ನಾನೇನು ತಪ್ಪು ಮಾಡಿದ್ದೆ? ನಿನ್ನ ದೇವರು ನಂಗೆ ಯಾಕೆ ಇಷ್ಟು ಕಷ್ಟ ಕೊಟ್ಟ? ನಾನು ದೇವರನ್ನ ಮನುಷ್ಯರನ್ನ ಇಬ್ಬರನ್ನು ನಂಬೋದನ್ನೇ ಬಿಟ್ಟಿದ್ದೀನಿ. ಏನೋ ನೀನು ಕರೆದೆ ಅಂತ ಬಂದೆ, ಯಾವುದಕ್ಕೂ ಫೋರ್ಸ್ ಮಾಡಬೇಡ ನನ್ನ ಅಂತ ಹೇಳ್ತಾಳೆ ಪೂಜಾ. ಆಯ್ತಮ್ಮ, ನಿಂಗೇನೂ ಬಲವಂತ ಮಾಡಲ್ಲ, ನಿಂಗಿಷ್ಟ ಬಂದಾಗಿರು, ಒಟ್ನಲ್ಲಿ ಖುಷಿಯಾಗಿರು ಅಷ್ಟೆ. ಸರಿ ಬಾ, ಪೂಜೆಗೆ ಹೂ ಹಣ್ಣು ತಗೊಳ್ಳೋಣ, ನಂಗೆ ಕಾಲು ಬರ್ತಿದೆ, ನೀನು ಹೋಗಿ ತೊಗೊಂಡು ಬಾ, ನಾನು ಇಲ್ಲೇ ಇರ್ತೀನಿ ಅಂತ ಹೇಳ್ತಾಳೆ ಪೂಜಾ. ಹೇಗಿದ್ದೀರಾ ಅಜ್ಜಿ, ಒಂದು ಪೂಜೆ ಬುಟ್ಟಿ ಕೊಡಿ ಅಂತ ಹೇಳಿದ್ಲು ಅರುಣ. ಯಾರು ಎನ್ನುತ್ತಾ ಕಣ್ಣಿಗೆ ಕೈ ಅಡ್ಡ ಇಟ್ಟು ನೋಡಿ, ಓ ಅರುಣ, ನಮ್ಮದೇನಮ್ಮ, ಹೇಗೋ ವ್ಯಾಪಾರ ಮಾಡ್ಕೊಂಡಿದ್ದೀವಿ, ನೀನೇನಮ್ಮ ಈ ಕಡೆ ಬರೋದೇ ಕಮ್ಮಿ ಆಯಿತು? ಹ್ಞೂ ಅಜ್ಜಿ, ಮನೆ ಕಡೆ ಸ್ವಲ್ಪ ಪ್ರಾಬ್ಲಮ್ ಆಗಿತ್ತು, ಅದಕ್ಕೆ ಈ ಕಡೆ ಬರೋಕ್ಕಾಗಲಿಲ್ಲ. ದೇವರು ಹಾಗೇನಮ್ಮ, ಪಾಪಿಷ್ಟರನ್ನು ಸುಖವಾಗಿ ಒಳ್ಳೆಯವರನ್ನು ಯಾವಾಗಲೂ ಕಷ್ಟದಲ್ಲಿಟ್ಟಿರ್ತಾನೆ. ಸರಿ ತಗೋ, ಈ ಹೂ ಮುಡ್ಕೊ, ಒಳ್ಳೆ ಲಕ್ಷ್ಮಿ ಥರ ಕಾಣ್ತಿದ್ಯಾ ಎಂದೊಂದು ಮೊಳ ಮಲ್ಲಿಗೆ ಹೂ ಕೊಡ್ತಾ ದೃಷ್ಟಿ ತೆಗೆದು ಯಾರ ಕಣ್ಣು ಬೀಳದೇ ಇರಲಿ ಅಂತ ಹೇಳಿದ್ರು ಅಜ್ಜಿ. ಸರಿ ಅಜ್ಜಿ, ಬರ್ತೀನಿ, ಪೂಜೆ ಮಾಡಿಸ್ಬೇಕು. ಸಣ್ಣಗೆ ನಗೆ ಬೀರಿ ಹೊರಡ್ತಾಳೆ ಅರುಣ. ಬಂಗಾರದಂಥ ಹೆಣ್ಮಗಳು, ಒಳ್ಳೆ ಗಂಡ ಸಿಗಲಿ ಎಂದು ಮನಸ್ಸಲ್ಲೇ ಆಶೀರ್ವಾದ ಮಾಡಿದ್ರು ಅಜ್ಜಿ.
ಪೂಜಾ ದೇವಸ್ಥಾನದ ಒಳಗೆ ಬ ಒಳಗೆ ಪ್ರವೇಶ ಮಾಡುತ್ತಲೇ ಮನಸ್ಸಲ್ಲಿ ಒಂಥರ ಶಾಂತಿ ಅನುಭವ ಕಾಣ್ತಿದೆ ಕಣೆ. ಆರಾಧ್ಯ ದೇವರ ದರ್ಶನ ಮಾಡಿ ತುಂಬ ದಿನ ಆಗಿತ್ತು. ಒಂಥರ ತಾಯಿ ಮಗು ಒಂದಾದ ಅನುಭವ. ದೇವಸ್ಥಾನ ಹಿಂದೆಂದಿಗಿಂತಲೂ ವಿಶೇಷವಾಗಿ ವಿವಿಧ ಪುಷ್ಪ ದೀಪಗಳಿಂದ ಅಲಂಕೃತಗೊಂಡಿತ್ತು. ಅರು, ಏನೇ ಇಷ್ಟೆಲ್ಲ ಡೆಕೋರೇಷನ್ ಮಾಡಿಸಿದ್ಯಾ ಅಬ್ಬಾ ಎಂದು ಪೂಜಾ ಬೆರಗಾಗಿ ನೋಡ್ತಿದ್ಲು. ಅಯ್ಯೋ ನಾನಲ್ಲಪ್ಪ, ಬಡವಳು ಕಣೆ ನಾನು. ಒಂದು ಮೊಳ ಹೂವೇ ಸ್ವಾಮಿಗೆ ನನ್ನಿಂದ ಅರ್ಪಣೆ. ಅಷ್ಟರಲ್ಲೇ ನನ್ನಪ್ಪ ಸಂತೃಪ್ತಿ ಗೊತ್ತಾ? ಅದೇ ನನಗೂ ಆಶ್ಚರ್ಯ, ಸಾಮಾನ್ಯವಾಗಿ ಹಬ್ಬಗಳಲ್ಲಿ ಮಾತ್ರ ಇಷ್ಟು ಡೆಕೋರೇಷನ್ ಮಾಡ್ತಾರೆ, ಇವತ್ತೇನು ಇಷ್ಟೆಲ್ಲ ಡೆಕೋರೇಷನ್ ಮಾಡಿದ್ದಾರೆ, ಬಾ ಒಳಗೋಗಿ ನೋಡೋಣ. ಎತ್ತರದ ಕಲ್ಲಿನ ವಿಗ್ರಹ, ಹೊನ್ನ ವಸ್ತ್ರಧಾರಿ, ಕೈಯಲ್ಲಿ ಸಂಜೀವಿನಿ ಪರ್ವತ ಹೊತ್ತ ಆಜಾನುಬಾಹು, ಬಂಗಾರದ ಆಭರಣಗಳು, ವಿವಿಧ ಪುಷ್ಪಗಳಿಂದ ಅಲಂಕೃತಗೊಂಡ ರಾಮನ ಪರಮಭಕ್ತ, ದೀಪದ ಮಂದ ಬೆಳಕಲ್ಲಿ ಆಭರಣಗಳೆಲ್ಲ ಬೆಳಕು ಸೂಸಿ ಕಣ್ಣು ಕೋರೈಸುವಂತೆ ವಿರಾಜಮಾನನಾಗಿ ನಿಂತಿದ್ದ ಅಂಜನಿ ಪುತ್ರ ಆಂಜನೇಯ. ದೇವರ ದರ್ಶನ ಮಾಡುತ್ತಲೇ ಸಣ್ಣದಾಗಿ ಕಂಬನಿ ಜಾರಿದವು ನೇತ್ರಗಳಲ್ಲಿ. ಭಕ್ತಿಯಿಂದ ಕೈಮುಗಿದು ಕಣ್ಮುಚ್ಚಿ ನಿಂತವಳಿಗೆ ಪೂಜಾರಿಯ ಆಗಮನ ಗೋಚರವಾಗಲಿಲ್ಲ. ಲೇ ಅರುಣಾ, ಎಚ್ಚರಿಸಿದಳು ಪೂಜಾ. ಹೇಗಿದ್ಯಮ್ಮ, ಮನೇಲೆಲ್ಲರೂ ಆರಾಮಾ ಅಂತ ಹೇಳಿದ್ರು ಶಾಸ್ತ್ರಿಗಳು. ಹಾಂ, ಚೆನ್ನಾಗಿದ್ದೀನಿ ಶಾಸ್ತ್ರಿಗಳೇ, ಮನೇಲಿ ಕೂಡ ಎಲ್ಲರೂ ಆರಾಮಾಗಿದ್ದಾರೆ. ಕೊಡಮ್ಮ, ಅರ್ಚನೆ ಮಾಡಬೇಕಾ, ಯಾರ ಹೆಸರಿಗೆ ಎಂದು ಕೇಳ್ತಾರೆ ಪೂಜೆ ಬುಟ್ಟಿ ಪಡೆದು. ಮಂಜುನಾಥ್, ಕನ್ಯಾ ರಾಶಿ, ಪುಷ್ಯ ನಕ್ಷತ್ರ ಶಾಸ್ತ್ರಿಗಳೇ. ಮಂತ್ರ ಹೇಳುತ್ತಾ ಗರ್ಭಗುಡಿ ಒಳಗೆ ಹೋದ ಪೂಜ ಪೂಜಾರಿ ಪೂಜೆ ಮಾಡಿ ಆರತಿ ತಂದು ಕೊಟ್ಟು ಕುಂಕುಮ ಇಟ್ಕೊಂಡು ಆರತಿ ತಗೊಂಡು ಪೂಜೆ ಬುಟ್ಟಿ ತಗೊಂಡು, ಶಾಸ್ತ್ರಿಗಳೇ ಏನು ವಿಶೇಷ ಇವತ್ತು? ದೇವಸ್ಥಾನ ಸ್ವಾಮಿಯ ಅಲಂಕಾರ ತುಂಬ ವಿಶೇಷವಾಗಿದೆಯಲ್ಲ. ಹೌದಮ್ಮ, ಯಾರೋ ಒಬ್ಬರು ಪುಣ್ಯಾತ್ಮ ತನ್ನ ಜನ್ಮದಿನ ಅಂತ ಈ ವಿಶೇಷ ಅಲಂಕಾರ ಹಾಗೂ ಬಡವರಿಗೆ ಅನ್ನ ಸಂತರ್ಪಣೆ ಮಾಡುತ್ತಿದ್ದಾರೆ. ಇನ್ನೊಂದು ಖುಷಿ ವಿಷಯ ಗೊತ್ತಾ, ನಮ್ಮ ದೇವಸ್ಥಾನದ ಅಭಿವೃದ್ಧಿ ಕಾರ್ಯಕ್ಕೆ ಹಣ ಸಹಾಯ ಹಾಗೂ ಪ್ರತಿದಿನ ಭಕ್ತರಿಗೆ ಅನ್ನದಾನ ಮಾಡೋ ವ್ಯವಸ್ಥೆ ಕೂಡ ಮಾಡಿದ್ದಾರೆ. ದೇವರು ಅವರನ್ನು ಚೆನ್ನಾಗಿಟ್ಟಿರಲಿ. ಅರುಣ ಮನಸ್ಸಲ್ಲಿ ವ್ಯಕ್ತಿಯ ಬಗ್ಗೆ ಗೌರವ ಮೂಡಿ ಅವರಿಗೊಂದು ಧನ್ಯವಾದ ಹೇಳಲೇಬೇಕು ಅಂದ್ಕೊಂಡು, ಎಲ್ಲಿದ್ದಾರೆ ಅವರು ಶಾಸ್ತ್ರಿಗಳೇ ಅಂತ ಕೇಳಿದ್ಲು. ಇಲ್ಲೇ ಇದ್ದರು, ಎಲ್ಲೋದ್ರು ಎಂದು ಸುತ್ತ ನೋಡುತ್ತಾ, ಅಗೋ ಅಲ್ಲಿ ಪ್ರಸಾದ ಹಂಚ್ತಿದ್ದಾರಲ್ಲ ಅವರೇ, ನೀವು ಹೋಗಿ ಪ್ರಸಾದ ತಗೊಂಡು ಮಾತಾಡಿಸಿ ಅಂತ ಹೇಳಿದ್ರು. ಸರಿ ಶಾಸ್ತ್ರಿಗಳೇ, ನಾವಿನ್ನು ಬರ್ತೀವಿ ಎಂದು ಹೇಳಿ ಶಾಸ್ತ್ರಿಗಳ ಕಾಲಿಗೆರಗಿ ಆಶೀರ್ವಾದ ಮಾಡಿ ಅಂದಳು ಅರುಣ. ಶೀಘ್ರಮೇವ ಕಲ್ಯಾಣ ಪ್ರಾಪ್ತಿರಸ್ತು ಮಂತ್ರಾಕ್ಷತೆ ಹಾಕಿ ಆಶೀರ್ವಾದ ಮಾಡ್ತಾರೆ ಶಾಸ್ತ್ರಿಗಳು. ಲೇ ಹಸ್ವಾಗಿದೆ ಕಣೆ, ಯಾರೋ ಏನೋ ವಿಶ್ ಮಾಡೋದೆಲ್ಲ ಯಾಕೆ, ಇವಾಗ ಬಾ ಸುಮ್ಮನೆ ಹೋಗೋಣ ಅಂತ ಹೇಳಿದ್ಲು ಪೂಜಾ.
ನೋಡ್ ಪೂಜಾ, ನಮ್ಮ ಕೈಲಿ ಒಳ್ಳೆ ಕೆಲಸಗಳು ಮಾಡೋಕೆ ಆಗತ್ತೋ ಇಲ್ವೋ, ಯಾರಾದರೂ ಒಳ್ಳೆ ಕೆಲಸ ಮಾಡಿದಾಗ ಅವರಿಗೊಂದು ಧನ್ಯವಾದ ಹೇಳೋದನ್ನು ರೂಢಿಸ್ಕೊಳ್ಬೇಕು. ಸರಿ ಸರಿ ಆಯಿತು ನಡಿ, ನೀನು ನನ್ನ ಮಾತು ಎಲ್ಲಿ ಕೇಳ್ತೀಯಾ, ಪ್ರಸಾದ ಆದರೂ ತಿನ್ಕೊಂಡು, ಹೇಗೂ ಊಟ ಹಾಕ್ಸ್ತಿದ್ದಾರೆ, ಇಲ್ಲೇ ಏನಾದರೂ ತಿನ್ಕೋತೀನಿ ಅಂಥೇಳಿ ಪೂಜಾ ಮುಂದೆ ಹೊರಡ್ತಾಳೆ. ಪೂರ್ತಿ ವೈಟ್ ಶರ್ಟ್ ವೈಟ್ ಪಂಚೇಲಿ ಇದ್ದ ವ್ಯಕ್ತಿ ಎಲ್ರಿಗೂ ಪ್ರೀತಿಯಿಂದ ಪ್ರಸಾದ ಹಂಚ್ತಾ ಇರೋದನ್ನು ನೋಡಿ ಹತ್ತಿರ ಹೋಗಿ ಹಿಂದೆಯಿಂದ ಎಕ್ಸ್ಕ್ಯೂಸ್ ಮೀ ಎಂತಾಳೆ ಅರುಣ. ಹಿಂದೆ ತಿರುಗಿದ ವ್ಯಕ್ತಿ ಕನ್ನಡಕ ಸರಿ ಮಾಡಿಕೊಂಡು ಎಸ್ ಹೇಳಿ ಎಂದರು. ಅರುಣ ತನ್ನ ಕಣ್ಣನ್ನು ತಾನೂ ನಂಬಲಾಗಲಿಲ್ಲ. ಅರೆ ನೀವಿಲ್ಲಿ? ಆಶ್ಚರ್ಯದಿಂದ ಕೇಳಿದ್ಲು. ನಂಗಂತೂ ನಂಬಿಕೆನೇ ಬರ್ತಿಲ್ಲ. ಶಾಸ್ತ್ರಿಗಳು ಹೇಳೋದನ್ನು ಕೇಳಿ ಎಷ್ಟು ಒಳ್ಳೆ ಮನುಷ್ಯ, ವಿಶ್ ಮಾಡೋಣ ಅಂತ ಬಂದೆ. ನಿಮ್ಮನ್ನು ನೋಡಿದ ಮೇಲೆ ಅಬ್ಬಾ ನನಗಂತೂ ಸರ್ಪ್ರೈಸ್ ಇದು. ನಿಮ್ಮ ಹುಟ್ಟಿದ ದಿನ ಅಂದರು ಹುಟ್ಟುಹಬ್ಬದ ಶುಭಾಶಯಗಳು ಡಾಕ್ಟ್ರೇ ಅಂತ ಹೇಳಿದ್ಲು ಅರುಣ. ಧನ್ಯವಾದಗಳು ರೀ ಮೇಡಮ್. ಅಲ್ಲ, ನೀವು ಯಾಕೆ ಆಶ್ಚರ್ಯಪಟ್ರಿ ಅಂತ ಗೊತ್ತಾಗಲಿಲ್ಲ. ಡಾಕ್ಟ್ರ್ ಅಂದಮೇಲೆ ಏನು ಹಾಸ್ಪಿಟಲ್ನಲ್ಲೇ ಇರಬೇಕಾ, ದೇವಸ್ಥಾನಕ್ಕೆ ಬರಬಾರ್ದಾ ಅಂದರು ನಗುತ್ತಾ ಡಾಕ್ಟರ್. ಅಯ್ಯೋ ಹಾಗಲ್ಲ ಸರ್, ಹೇಳ್ದೆ ಅಷ್ಟೆ ಅಂತ ಹೇಳಿದ್ಲು ಅರುಣ. ಯಾರೇ ಇದು ಎಂದು ಪೂಜಾ ಅರುಣಾಳ ಚಿವುಟಿ ಕಣ್ಸಲ್ಲೆಯಲ್ಲೇ ಕೇಳ್ತಾಳೆ. ಹಾ doctor, she is Pooja, my best friend ಎಂದಳು ಪೂಜಾಳನ್ನು ಪರಿಚಯ ಮಾಡಿಕೊಡ್ತಾ. Hi, I am doctor Sanjay ಎಂದು ಶೇಕ್ ಹ್ಯಾಂಡ್ ಮಾಡ್ದ ಸಂಜಯ್ ಡಾಕ್ಟರ್. ಅಪ್ಪನ ಟ್ರೀಟ್ಮೆಂಟ್ ಮಾಡಿದ ಡಾಕ್ಟ್ರು ಕಣೆ ಇವರು ಅಂಥೇಳಿ ಅರುಣಾಳಿ ಅರುಣ ಪೂಜಾಳಿಗೆ ಕ್ಲಾರಿಟಿ ಕೊಡ್ತಾಳೆ. ಹೋ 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 ಓಕೆ ಓಕೆ. ಅಲ್ಲ, ಡಾಕ್ಟ್ರು ಕೂಡ ದೇವರನ್ನ ನಂಬ್ತಾರೆ ಹಾಗಾದರೆ ಅಲ್ವಾ? ಪೂಜಾ ಇಂಡೈರೆಕ್ಟಾಗಿ ಡಾಕ್ಟರನ್ನು ರೇಗಿಸೋಕೆ ಶುರು ಮಾಡಿದ್ಲು. ಅರೆ ಯಾಕೆ ನಂಬಲ್ಲ ಮೇಡಮ್, ಆ್ಯಕ್ಚುಲಿ ಹೇಳಬೇಕು ಅಂದರೆ ನಿಮಗಿಂತ ನಾವೇ ದೇವರನ್ನು ನಂಬೋದು ಜಾಸ್ತಿ. ಏನು ಗೊತ್ತಾ, ಆಪ್ರೇಷನ್ ಥಿಯೇಟರ್ ಹೋಗೋ ಮುಂಚೆ ಕೂಡ ನಾವು ದೇವರಲ್ಲಿ ಪ್ರಾರ್ಥನೆ ಮಾಡಿನೇ ಹೋಗ್ತೀವಿ ಎಂದರು ಡಾಕ್ಟರ್ ಸಂಜಯ್. ಏ ಸುಮ್ಮನಿರೇ, ಏನೇನೋ ಕೇಳಬೇಡ ಅಂತ ಹೇಳ್ತಾ ಪೂಜಾಳನ್ನು ಸುಮ್ಮನಿರ್ಸೋಕೆ ಟ್ರೈ ಮಾಡ್ತಾಯಿದ್ಲು ಅರುಣ. ನಮ್ಮಮ್ಮಂಗೆ ದೇವರು ಅಂದರೆ ತುಂಬ ಭಕ್ತಿ. ಯಾವಾಗಲೂ ದೇವರು ದೇವರು ಅನ್ನೋರು. ನನ್ನ ಪ್ರತಿ ಹುಟ್ಟುಹಬ್ಬಕ್ಕೂ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗೋರು. ದೇವರು ಅಂದರೆ ಅಮ್ಮಂಗೆ ಮಾತ್ರ ಅಲ್ಲ, ದೇವರಿಗೂ ಅಮ್ಮ ಅಂದರೆ ಪ್ರೀತಿ ಅನಿಸುತ್ತೆ. ಅದಕ್ಕೆ ಅವ್ರ ಹತ್ರ ಅಮ್ಮನ ಬೇಗ ಕರ್ಕೊಂಬಿಟ್ಟ ಎಂದು ಅಮ್ಮನ ನೆನೆದು ಕಣ್ಣೀರಾದರು ಡಾಕ್ಟರ್ ಸಂಜಯ್. ಕನ್ನಡಕ ತೆಗೆದು ಕಣ್ಣೀರು ಒರೆಸಿಕೊಳ್ಳುತ್ತಾ, ಅದಕ್ಕೆ ನಾನು ಮಾಡೋ ಕೆಲಸದಲ್ಲಿ ಅಮ್ಮನ ಕಾಣೋ ಪ್ರಯತ್ನ ಮಾಡ್ತೀನಿ ಅಂತ ಹೇಳಿದ್ರು. ನಿಜ ಸರ್, ಇವತ್ತು ನಿಮ್ಮ ಅಮ್ಮ ಇದ್ದಿದ್ರೆ ತುಂಬ ಖುಷಿ ಪಟ್ಟಿರೋರು. ಅರುಣ ಸಮಾಧಾನ ಪಡಿಸೋಕೆ ಪ್ರಯತ್ನ ಮಾಡ್ತಾಯಿದ್ಲು.
ಹಾಂ ನೋಡಿ, ಮಾತಾಡ್ತಾ ಪ್ರಸಾದ ಕೊಡೋದನ್ನೇ ಮರ್ತೆ, ತಗೊಳ್ಳಿ. ಸರ್, ನಿಮ್ಮಂಥೋರು ತುಂಬ ಅಪರೂಪ. ಮತ್ತೊಮ್ಮೆ ಹುಟ್ಟುಹಬ್ಬದ ಶುಭಾಶಯಗಳು. ನೀವು ನೂರು ಕಾಲ ಚೆನ್ನಾಗಿರಿ ಸರ್ ಎಂದು ಶೇಕ್ ಹ್ಯಾಂಡ್ ಮಾಡಲು ಕೈ ಚಾಚ್ತಾಳೆ ಅರುಣ. Thanks ಅಂತ ಕೈ ಕೊಟ್ಟ ಸಂಜಯ್ ಮೊದಲ ಬಾರಿಗೆ ಅರುಣ ಕೈ ಮುಟ್ಟಿದ್ದಕ್ಕೆ ಕೈನಿಂದ ವಿದ್ಯುತ್ ಸಂಚಾರ ಆದಂಗಾಗಿ ಶಾಕ್ ಬಂದಂತೆ ನೋಡಿಕೊಳ್ಳುತ್ತಾ ನಿಂತವನಿಗೆ ಮೈಯೆಲ್ಲ ಕಂಪಿಸಿತ್ತು ಒಂದು ಬಾರಿ. ಕಲ್ಲಿನಂತಾಗಿದ್ದ ಸಂಜಯ್. ಪೂಜಾ, ಸರ್ ಎಲ್ಲಿ ಕಳೆದೋದ್ರಿ, ಪ್ರಸಾದ ಕೊಡಿ ಹಸ್ವಾಗಿದೆ ಅಂತ ಹೇಳಿದ್ಲು. ಪೂಜಾ ಮಾತಾಡ್ತಾ ಇದ್ರೂ ಕೇಳಿಸಿಕೊಳ್ಳದ ಸಂಜಯ್ ಮೊದಲ ಬಾರಿಗೆ ಡಾಕ್ಟರಿಂದ ಪೇಷಂಟ್ ಆಗೋ ಎಲ್ಲ ಲಕ್ಷಣಗಳು ಕಾಣಿಸ್ತಾ ಇದ್ವು. ಅಕ್ಷರಶಃ ಅರುಣಾಳಲ್ಲಿ ಕಳೆದು ಹೋಗಿದ್ರು ಸಂಜಯ್. ಸರಿ ಸರ್, ನಾವಿನ್ ಬರ್ತೀವಿ ಅಂತ ಹೇಳಿದ್ಲು ಅರುಣ. ಏನು ಡಾಕ್ಟ್ರೋ ಏನೋ, ಬರ್ತಡೇ ಅಂತಾರೆ, ಬರೀ ಪ್ರಸಾದ ಕೊಟ್ಟೆ ಸಾಗಿಸ್ಬಿಟ್ರು, ಒಂದು ಟ್ರೀಟ್ ಇಲ್ಲ ಏನಿಲ್ಲ, ಪೂಜಾ ಕಿಚಾಯಿಸ್ತಾಳೆ. ಲೇ ಸುಮ್ಮನಿರೆ ಪೂಜಾ ಅಂತ ಹೇಳಿ ಚಿವುಟಿದ್ಲು ಅರುಣ. ಎಚ್ಚೆತ್ತ ಸಂಜಯ್, ಅರೆ ಅದಕ್ಕೇನಂತೆ, ಸಂಜೆ ಹೇಗೂ ಮನೇಲಿ ಪಾರ್ಟಿ ಇದೆ, ನೀವು ಕೂಡ ಜಾಯಿನ್ ಆಗಿ ಅಷ್ಟೇ ಅಂತ ಹೇಳಿದ್ರು. ಹಾಂ ಪಾರ್ಟಿ ನೋ ಸರ್ ಎಂದು ಅರುಣ ಹೇಳೋಕ್ಕೂ ಮುಂಚೆನೆ, ಹೇ ಸುಮ್ಮನಿರೆ ನೀನು, ನಾವು ಬರ್ತೀವಿ ಸರ್ ಎಂದು ಅರುಣಾಳ ಬಾಯಿ ಮುಚ್ಚಿಸಿದ್ಲು ಪೂಜಾ. ಸರಿ, ನಿಮ್ಮ ಫೋನ್ ನಂಬರ್ ಕೊಡಿ, ನಾನು ಲೊಕೇಶನ್ ಶೇರ್ ಮಾಡ್ತೀನಿ ಅಂತ ಡಾಕ್ಟರ್ ಹೇಳಿದ್ದಕ್ಕೆ, ಹ್ಞೂ ತಗೊಳ್ಳಿ ಎಂದು ಪೂಜಾ ಇಬ್ಬರು ನಂಬರನ್ನು ಸಂಜಯ್ ಫೋನ್ನಲ್ಲಿ ಸೇವ್ ಮಾಡಿ ಕೊಟ್ಲು. ಸರಿ ಸರ್, ನಾವಿನ್ನು ಬರ್ತೀವಿ ಎಂದು ಹೊರಟರು. ಇಬ್ಬರು ಹಿಂದಿರುಗಿ ಹೋಗುವುದನ್ನೇ ನೋಡುತ್ತಾ ನನ್ನ ಮನಸ್ಸಲ್ಲಿ ಏನಾಗ್ತಿದೆ, ವಿಚಿತ್ರ ಅನುಭವ ಆಗ್ತಿದೆಯಲ್ಲ ಯಾಕೆ? ಅರುಣ ಅವರಿಂದ ಕಣ್ಗಳು ದೂರನೇ ಆಗ್ತಾ ಇಲ್ವಲ್ಲ, ಅವರನ್ನೇ ದಿಟ್ಟಿಸಿ ನೋಡೋ ಥರ ಆಗ್ತಿದೆ ಎನ್ನುತ್ತಾ ಅವರು ಹೋದ ದಾರಿಯನ್ನೇ ಒಮ್ಮೆ ದಿಟ್ಟಿಸಿ ನೋಡುತ್ತಾ ಎದೆಯ ಮೇಲೆ ಕೈ ಇಟ್ಟುಕೊಳ್ಳಲು ಹೃದಯ ಜೋರಾಗಿ ಬಡಿಯಲು ಶುರು ಮಾಡಿತ್ತು. ಸಂಚಿಕೆ ಮುಂದಿನ ಭಾಗದಲ್ಲಿ ಮುಂದುವರೆಯುವುದು.